ಓಂ ಶ್ರೀ ಗುರುಭ್ಯೋ ನಮಃ. ಕುಂಭರಾಶಿ ವಾರದ ಭವಿಷ್ಯ ಜನವರಿ 19ರಿಂದ 25ರವರೆಗೆ. ಕುಂಭರಾಶಿಯವರಿಗೆ ಈ ವಾರ ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಬಹಳಷ್ಟು ಅನುಕೂಲಕರವಾದ ವಾರ ಇದಾಗಿರುತ್ತದೆ. ಈ ವಾರ ಹೆಚ್ಚಿನ ಲಾಭವೂ ಕೂಡ ದೊರಕುತ್ತದೆ. ಹಾಗೂ ಇಬ್ಬರು ಸೇರಿ ಮಾಡುವ ಪಾರ್ಟ್ನರ್ಶಿಪ್ ಆಗಿ ಮಾಡುವ ವ್ಯವಹಾರ ವ್ಯಾಪಾರ ಮಾಡುವವರಿಗೆ ಹೆಚ್ಚಿನ ಅನುಕೂಲತೆಗಳು ಇರುವುದಿಲ್ಲ. ಎಚ್ಚರಿಕೆಯಿಂದ ವ್ಯವಹರಿಸಬೇಕಾಗುತ್ತದೆ. ಕುಂಭರಾಶಿಯವರು ಈ ವಾರ ಹಣ ಉಳಿತಾಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗುತ್ತದೆ. ಹಾಗೆಯೇ ಖಾಸಗಿ ಕಂಪನಿಗಳಲ್ಲಿ ಕೆಲಸದ ಉದ್ಯೋಗ ಮಾಡುವವರಿಗೆ ತೊಂದರೆಗಳು ತಾಪತ್ರಯಗಳು ಇರುವುದಿಲ್ಲ. ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುತ್ತಿರುತ್ತದೆ ಮತ್ತು ಒತ್ತಡದಿಂದ ಇರುತ್ತದೆ. ಕುಂಭರಾಶಿಯವರಿಗೆ ಅಕ್ಕಪಕ್ಕದವರಿಂದ, ಗೆಳೆಯರಿಂದ, ಮಿತ್ರರಿಂದ ಮನಸ್ತಾಪಗಳು ಉಂಟಾಗಬಹುದು. ಎಚ್ಚರಿಕೆಯಿಂದ ವ್ಯವಹರಿಸಬೇಕಾಗುತ್ತದೆ. ಕುಂಭರಾಶಿಯವರ ಕುಟುಂಬದಲ್ಲಿ ಹೆಂಡತಿಯ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಬಹಳಷ್ಟು ಇದೆ. ಹಾಗೆ ಅವರ ಆರೋಗ್ಯದ ಕಡೆ ಗಮನವನ್ನು ಹೆಚ್ಚಿನದಾಗಿ ಹರಿಸಬೇಕಾಗುತ್ತದೆ. ಓದುವ ವಿದ್ಯಾರ್ಥಿಗಳಿಗೆ ಈ ವಾರ ಬಹಳ ಅನುಕೂಲಕರ ವಾರ ಇದಾಗಿರುತ್ತದೆ. ಮನೆ, ಸೈಟು, ಆಸ್ತಿಗಳ ವಿಚಾರವಾಗಿ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವ ವಾರ ಇದಾಗಿರುತ್ತದೆ. ಹಾಗೂ ಅನುಕೂಲಕರ ವಾತಾವರಣವು ಕೂಡ ನಿರ್ಮಾಣವಾಗಿರುತ್ತದೆ. ಆ ರಾಶಿಯವರಿಗೆ ಈ ವಾರ ಪರಿಹಾರಾರ್ಥವಾಗಿ ರವಿಗೆ ಗೋದಾನವನ್ನು 1 kg ಮಾಡಬೇಕಾಗುತ್ತದೆ. ಹಾಗೆಯೇ ರವಿಯ ಜಪವನ್ನು ಮಾಡಬೇಕಾಗುತ್ತದೆ. ಶನಿವಾರ ಎಳ್ಳನ್ನು ದಾನ ಮಾಡಿದರೆ ಬಹಳಷ್ಟು ಅನುಕೂಲಕರವಾಗಿರುತ್ತದೆ. ಇದರಿಂದ ಒಳ್ಳೆಯ ಲಾಭವನ್ನು ಪಡೆಯಬಹುದು ಹಾಗೂ ನಿರೀಕ್ಷಿಸಬಹುದು. ಸರ್ವೇ ಜನ ಸುಖಿನೋ ಭವಂತು.